ನಿಜವಾಗ್ಲೂ ಇಲ್ಲ, ಸತ್ಯ ಅಲ್ಲ. 1000 ವ್ಯೂಸ್ಗೆ ನಿಮಗೆ ನಿಜವಾಗ್ಲೂ $1 ಕೌಂಟ್ ಆಗಂಗಿದ್ರೆ ನನಗೆ ಇಷ್ಟೊತ್ತು ಆಲ್ರೆಡಿ ನಾನು ಥರ್ಡ್ ಆರ್ ಫೋರ್ ಪೇಮೆಂಟ್ ತೊಗೊಳ್ಬೇಕಾಗಿತ್ತು. ನನಗೆ 1200ಗೆ $1, ಹಾಫ್ ಡಾಲರ್ ಅಷ್ಟು ಅಮೌಂಟ್ ನನಗೆ ರಿಸೀವ್ ಆಗಿಲ್ಲ. ಬಟ್ ಫ್ಯಾಕ್ಟ್ ಏನು ಅನ್ನೋದನ್ನ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಲ್ಯಾಕ್ ವ್ಯೂಸ್ ಇದೆ, ಅದೇ ಅರ್ನಿಂಗ್ಸ್ ಹೇಗಿದೆ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ತೀನಿ. ಡೇ ಟು ಡೇ ಅರ್ನಿಂಗ್ಸ್ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಬಂದು 28 ಡೇಸ್ ಅರ್ನಿಂಗ್ಸ್ ತೋರಿಸ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. 28 ಡೇಸಲ್ಲಿ 1,656 rupees ಅಷ್ಟೇ ನನ್ನ ಅರ್ನಿಂಗ್ಸ್ ಆಗಿರೋದು. ಅಷ್ಟು 1200 ವ್ಯೂಸ್ ಇದೆ. ಇದರಲ್ಲಿ ನನಗೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. 1200 views. Watch hour ಬಂದು 45 hours watch hours ಆಗಿದೆ. ಸಬ್ಸ್ಕ್ರೈಬರ್ ಈ ವಿಡಿಯೋ ನನಗೆ 17 ಸಬ್ಸ್ಕ್ರೈಬರ್ ಬಂದಿದ್ದಾರೆ ನನ್ನ ಚಾನಲ್ಗೆ. ಆ್ಯಂಡ್ ಅರ್ನಿಂಗ್ ನೋಡಿ ಎಷ್ಟು ಕಡಿಮೆ ಇದೆ ನೋಡಿ, 1 ರುಪೀಸ್ ಅಷ್ಟೇ pay ಮಾಡ್ತಾ ಇದ್ದಾರೆ ಅಂದರೆ. ಬಟ್ ಅದಕ್ಕೆ ಕರೆಕ್ಟಾಗಿ ರೆವೆನ್ಯೂ ಸಿಗದೆ ತುಂಬಾ ಬೇಜಾರಾಗುತ್ತೆ ನನಗೆ ನೋಡಿದ್ಮೇಲೆ. ಇದು ಬಂದು ಲಾಂಗ್ ವಿಡಿಯೋದಲ್ಲಿ ಆಯಿತು ಅಂದರೆ, ಶಾರ್ಟ್ ವಿಡಿಯೋದಲ್ಲಿ ನಿಜ ಇದಕ್ಕಿಂತ ತುಂಬ ಮೋಸ ಇದೆ. 0.66 ಅಷ್ಟೇ, ಅಂದರೆ 66 ಪೈಸೆ ಅಷ್ಟೇ ನಮಗೆ ರಿಸೀವ್ ಆಗೋದು.
Hi all, welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಬಗ್ಗೆ ಆಗಿರ್ಬೋದು, ಡೇ ಟು ಡೇ ನನ್ನ ಅರ್ನಿಂಗ್ಸ್ ಯಾವ ರೀತಿ ಇದೆ, ಲ್ಯಾಕ್ ಗಟ್ಟಲೆ ವ್ಯೂಸ್ ತೊಗೊಂಡು ನನ್ನ ಅರ್ನಿಂಗ್ಸ್ ಯಾಕೆ ಇಷ್ಟು ಕಡಿಮೆ ಇದೆ, ಮತ್ತು 1000 ವ್ಯೂಸ್ಗೆ ಎಷ್ಟು ಅರ್ನಿಂಗ್ ಆಗ್ತಾ ಇದೆ, ಎಷ್ಟು ಡಾಲರ್ಸ್ ಕೌಂಟ್ ಆಗ್ತಿದೆ, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಲೈವ್ ಪ್ರೂಫಲ್ಲೇ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಯೂಟ್ಯೂಬರ್ಸ್ಗಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಈ ವಿಡಿಯೋ. ಯಾಕಂತ ಅಂದರೆ ತುಂಬ ಜನ ಅಂದ್ಕೊಂಡಿರ್ತೀರ, ಮಾನಿಟೈಸೇಷನ್ ಆನ್ ಆದಮೇಲೆ ನಾವು ಹಾಕೋ ಪ್ರತಿಯೊಂದು ವೀಡಿಯೋಗೂ ಡಾಲರ್ಸ್ ಗಟ್ಟಲೆ ನಮಗೆ ಅಮೌಂಟು ಕೌಂಟ್ ಆಗುತ್ತೆ ಅಂತ ಹೇಳಿ. ಒಂದು ವೀಡಿಯೋಗೆ ಮಿನಿಮಮ್ ಅಂದರೂ $2 $3 ರಿಸೀವ್ ಆಗುತ್ತೆ, ನಾವು ಬೇಗನೆ ಅರ್ನಿಂಗ್ನ ಮಾಡ್ಬೋದು, ಪೇಮೆಂಟ್ನ ತೊಗೊಳ್ಬೋದು ಅಂತ ಹೇಳಿ ತುಂಬಾ ತಪ್ಪು ತಿಳ್ಕೊಂಡಿರ್ತಾರೆ. ನಾನು ಕೂಡ ಅದೇ ರೀತಿ ತಪ್ಪು ತಿಳ್ಕೊಂಡಿದ್ದೆ. ಬಟ್ ಫ್ಯಾಕ್ಟ್ ಏನು ಅನ್ನೋದನ್ನು ನಾನು ನಿಮಗೆ ಲೈವಾಗೆ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಆಫ್ ಆಲ್ ನನ್ನ ಮಾನಿಟೈಸೇಷನ್ ಆನ್ ಆಗಿದ್ದು ಬಂದು ಮಾರ್ಚ್ 10 ಆರ್ 15 ಒಳಗಡೆ ಅಂತ ಹೇಳ್ಬೋದು. 10 M views complete ಜೊತೆಗೆ 1000 ಸಬ್ಸ್ಕ್ರೈಬರ್ ಕೂಡ ಆಗಿತ್ತು. ಯಾವುದೇ ಪ್ರಾಬ್ಲಮ್ ಇಲ್ಲದೆ ನನಗೆ ಮಾನಿಟೈಸೇಷನ್ ಈಸಿಯಾಗಿ ಆನ್ ಆಯಿತು. ಮಾನಿಟೈಸೇಷನ್ ಆನ್ ಆದಮೇಲೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗೂ ಅಮೌಂಟ್ ಕೌಂಟ್ ಆಗುತ್ತಾ ಬರ್ತು. ಶಾರ್ಟ್ ವೀಡಿಯೋದಲ್ಲಿ ತುಂಬಾ ವ್ಯೂಸ್ ಬಂತು ನನಗೆ ಅಂತ ಹೇಳ್ಬೋದು. ಲಾಂಗ್ ವೀಡಿಯೋದಲ್ಲೂ 1000, 1500 ಈ ರೀತಿ ವ್ಯೂಸ್ ಬರ್ತಿತ್ತು. ಬಟ್ ಶಾರ್ಟಲ್ಲಿ ತುಂಬಾ ವ್ಯೂಸ್ ಬಂತು. ಆದ್ರೂ ಮಾರ್ಚಲ್ಲಿ ನನಗೆ ಮಾನಿಟೈಸೇಷನ್ ಆನ್ ಆಗಿದ್ದು March, April, May, June end ಆಗ್ತಾಯಿದೆ. ಆದರೂ ನನಗೆ ಪೇಮೆಂಟ್ ರಿಸೀವ್ ಆಗಿಲ್ಲ. ಫಸ್ಟ್ ಪೇಮೆಂಟ್ ಯೂಟ್ಯೂಬ್ ಕಡೆಯಿಂದ ಯಾವುದೇ ಆದಂಥ ಪೇಮೆಂಟ್ ನನಗೆ ರಿಸೀವ್ ಆಗಿಲ್ಲ. ಇನ್ನೂ ಆಗೋದು ತುಂಬ ಲೇಟ್ ಇದೆ. ಯಾಕೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ನನ್ನ YT studio on ಮಾಡ್ಕೊಳ್ತೀನಿ. ಲೈವ್ ಪ್ರೂಫ್ ಜೊತೆಗೆ ತೋರಿಸ್ತೀನಿ ನಿಮಗೆ.
YT ಸ್ಟುಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇರ್ಬೋದು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ನನ್ನ ಸಬ್ಸ್ಕ್ರೈಬರ್ ಬಂದು ಟೋಟಲ್ ಸಬ್ಸ್ಕ್ರೈಬರು 27,164 ಸಬ್ಸ್ಕ್ರೈಬರ್ಸ್ ಇದ್ದಾರೆ. 1 month views, 28 days views ಬಂದು 4.1 M views ಇದೆ. ವಾಚ್ ಅವರ್ಸ್ ಕೂಡ 28 ಡೇಸ್ ಒಳಗಡೆನೆ 12,600 ವಾಚ್ ಅವರ್ಸ್ ಇದೆ. ಆ್ಯಂಡ್ ಅರ್ನಿಂಗ್ಸ್ ನೋಡಿ ಯಾವ ರೀತಿ ಇದೆ. 28 ಡೇಸಲ್ಲಿ ನನ್ನ ಅರ್ನಿಂಗ್ಸ್ ಬಂದು 1.6K, 4.1 M ವ್ಯೂಸ್ಗೆ ನನಗೆ ಅರ್ನಿಂಗ್ಸ್ ಆಗಿರೋದು 1.6K. S, first ನಾನು ವ್ಯೂಸ್ನ ತೋರಿಸ್ತೀನಿ. ಇದರಲ್ಲಿ ಪ್ರತಿಯೊಂದು ಡೀಟೇಲ್ಸು ಇರುತ್ತೆ. ಆರಾಮಾಗಿ ನಾವು ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ನಾವು ರೆಕಗ್ನೈಸ್ ಮಾಡ್ಕೊಳ್ಬೋದು. ಈಗ ನೋಡಿ, ನನ್ನ ಜಾನ್ವರಿಯಿಂದ ನನಗೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಜಾನ್ವರಿಲಿ 46,080, sorry, 46,88,000 views ಇದೆ. ಫೆಬ್ಬಲ್ಲಿ ನನಗೆ 44,66,000 views ಇದೆ. ಮಾರ್ಚಲ್ಲಿ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಮಾರ್ಚಲ್ಲಿ 16,35,000 views ಇದೆ. ಇಲ್ಲಿ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಅದಾದಮೇಲೆ ಹಾಕೋ ಪ್ರತಿಯೊಂದು ವೀಡಿಯೋಗೂ ನನಗೆ ಅರ್ನಿಂಗ್ಸ್ ಆಯಿತು. ಅದಾದಮೇಲೆ ಏಪ್ರಿಲಲ್ಲಿ ನನ್ನ ವ್ಯೂಸ್ ಬಂದು ಟೋಟಲ್ ವ್ಯೂಸ್ ಏಪ್ರಿಲಲ್ಲಿ 26 ಲ್ಯಾಕ್ ವ್ಯೂಸ್ ಇದೆ. ಆ್ಯಂಡ್ ಮೇಯಲ್ಲಿ 46,33,000 views ಇದೆ. ಆ್ಯಂಡ್ ಜೂನಲ್ಲಿ 19,64,000 views ಇದೆ. ಎಷ್ಟು ವ್ಯೂಸ್ ಇದೆ ಅಲ್ವಾ, ಲ್ಯಾಕ್ ಗಟ್ಟಲೆ ವ್ಯೂಸ್ ಇದೆ. ಆದರೆ ಅರ್ನಿಂಗ್ಸ್ ಹೇಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಅರ್ನಿಂಗ್ಸ್ ಟ್ಯಾಬ್ಗೆ ಹೋಗೋಣ. ಎಸ್, ನೋಡಿ, ಇದು ಎಸ್ಟಿಮೇಟೆಡ್ ರೆವಿನ್ಯೂ. ರೆವಿನ್ಯೂ ಅಂದರೆ ನಮ್ಮ ಡೇ ಟು ಡೇ ಅರ್ನಿಂಗ್ಸ್ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಬಂದು 28 ಡೇಸ್ದು ಅರ್ನಿಂಗ್ಸ್ ತೋರಿಸ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. 28 ಡೇಸಲ್ಲಿ 1,656 rupees ಅಷ್ಟೇ ನನ್ನ ಅರ್ನಿಂಗ್ಸ್ ಆಗಿರೋದು. ಅಷ್ಟು ವ್ಯೂಸ್ ಬಂತು ಅಂದ್ರೂ, 46 ಲ್ಯಾಕ್ ವ್ಯೂಸ್ ಬಂದ್ರೂ ನನಗೆ ರಿಸೀವ್ ಆಗಿರೋ ಬಂದು 1,656 rupees ಅಷ್ಟೇ. ಮೇ ಟೈಮಲ್ಲಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಹೇಳ್ತೀನಿ. ಮೇಲಿ ನನಗೆ ಅರ್ನಿಂಗ್ಸ್ ಆಗಿರೋದು 1,980 rupees ಅಷ್ಟೇ. ಯಾಕೆ ಅಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದ್ಕೊಳ್ಬೋದು ನೀವೆಲ್ಲ 1000 ವ್ಯೂಸ್ಗೆ $1 ಕೌಂಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಇಲ್ಲ, ಅದು ಸತ್ಯ ಅಲ್ಲ. 1000 ವ್ಯೂಸ್ಗೆ ನಿಮಗೆ ನಿಜವಾಗ್ಲೂ $1 ಕೌಂಟ್ ಆಗಂಗಿದ್ರೆ ನನಗೆ ಇಷ್ಟೊತ್ತಿಗೆ ಆಲ್ರೆಡಿ ನಾನು ಥರ್ಡ್ ಆರ್ ಫೋರ್ತ್ ಪೇಮೆಂಟ್ ತೊಗೊಳ್ಬೇಕಾಗಿತ್ತು. ನಾನು ಅಂದ್ಕೊಂಡಿದ್ದು ಕೆಲವು ವೀಡಿಯೋಸ್ಗಳು ನೋಡಿ 1000 ವ್ಯೂಸ್ಗೆ $1 ಕೌಂಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಆ ರೀತಿ ಇಲ್ಲ. ಯಾವ ರೀತಿ ಕೌಂಟ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ಲಾಂಗ್ ವಿಡಿಯೋ ನೋಡೋಣ. ಎಸ್, ನಾನು ಇಲ್ಲಿ ಲಾಂಗ್ ಆರ್ ಶಾರ್ಟ್ನ ಸಪ್ರೇಟಾಗಿ ತೋರಿಸಿದ್ದಾರೆ. ಇದರಲ್ಲಿ ನಾನು 1000 ವ್ಯೂಸ್ ಇರೋ ಅಂಥದ್ದನ್ನು ಫಸ್ಟು ತೋರಿಸ್ತೀನಿ.
ನೋಡ್ತಾ ಇರ್ಬೋದು, ಇದರಲ್ಲಿ ನನಗೆ 1200 ವ್ಯೂಸ್ ಇದೆ. ಇದರಲ್ಲಿ ನನಗೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಕಂಪ್ಲೀಟಾಗಿ ತೋರಿಸ್ತೀನಿ. ವ್ಯೂಸ್ ಬಂದು 1200 ವ್ಯೂಸ್, ವಾಚ್ ಅವರ್ ಬಂದು 45 ಅವರ್ಸ್ ವಾಚ್ ಅವರ್ಸ್ ಆಗಿದೆ. ಸಬ್ಸ್ಕ್ರೈಬರ್ ಈ ವಿಡಿಯೋಯಿಂದ ನನಗೆ 17 ಸಬ್ಸ್ಕ್ರೈಬರ್ ಬಂದಿದ್ದಾರೆ ನನ್ನ ಚಾನಲ್ಗೆ. ಆ್ಯಂಡ್ ಅರ್ನಿಂಗ್ ನೋಡಿ ಎಷ್ಟು ಕಡಿಮೆ ಇದೆ ನೋಡಿ, 1200ಗೆ $1 ಹಾಫ್ ಡಾಲರಷ್ಟು ಅಮೌಂಟು ನನಗೆ ರಿಸೀವ್ ಆಗಿಲ್ಲ. ಯಾಕೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ 37 ರುಪೀಸ್ ನನಗೆ ರಿಸೀವ್ ಆಗಿದೆ. ನಿಜವಾಗ್ಲೂ ಇದು ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಒಂದು ವಿಡಿಯೋ ಮಾಡಿದಾಗ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ನಾವು, ಅದಕ್ಕೆ ಎಷ್ಟು ಪ್ರಿಪೇರ್ ಆಗಿರ್ತೀವಿ ಅನ್ನೋದು ನಮ್ಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಅರ್ನಿಂಗ್ಸ್ ಇಷ್ಟು ಕಡಿಮೆ ಆದಾಗ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಯಾಕೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಬ್ರೊಬ್ರಿಗೆ ಒಂದೊಂದು ರೀತಿ ಇರುತ್ತೆ, ಬಟ್ ನನಗೆ ಈ ರೀತಿ ಇದೆ. ಯಾಕೆ ಅನ್ನೋದು ನನಗಿನ್ನೂ ಗೊತ್ತಾಗಿಲ್ಲ. ಆ್ಯಂಡ್ ನಾನು ನೋಡಿರೋ ಪ್ರಕಾರ, ನಾನು ಯೂಟ್ಯೂಬಲ್ಲಿ ಸಾರಿ YT ಸ್ಟುಡಿಯೋದಲ್ಲಿ ಚೆಕ್ ಮಾಡಿರೋ ಪ್ರಕಾರ, ಇಲ್ಲಿ ನಿಮಗೆ ರೆವಿನ್ಯೂ ಟ್ಯಾಬ್ ಅಂತ ಇರುತ್ತೆ. ಆಡಿಯನ್ಸ್ ಆದಮೇಲೆ ರೆವಿನ್ಯೂ ಟ್ಯಾಬ್ ಅಂತ ಇರುತ್ತೆ. ಅಲ್ಲಿ ಹೋದ್ಮೇಲೆ ನಮ್ಮ ಅರ್ನಿಂಗ್ಸ್ ಜೊತೆಗೆ ಯಾವ ರೀತಿ ಅರ್ನಿಂಗ್ ಆಗಿದೆ ಅನ್ನೋದನ್ನು ಡೀಟೇಲಾಗಿ ಕೊಟ್ಟಿರ್ತಾರೆ. ಇಲ್ಲಿ ವಾಚ್ ಪೇಜ್ ಆ್ಯಡ್ಸಿಂದ ನಮಗೆ 99% ಅರ್ನಿಂಗ್ ಆಗಿದೆ. ಯೂಟ್ಯೂಬ್ ಪ್ರೀಮಿಯಮಿಂದ ಜಸ್ಟ್ 0.1% ನಮಗೆ ಅರ್ನಿಂಗ್ ಆಗಿದೆ. ಇಲ್ಲಿ 37.97 ರುಪೀಸ್ ರಿಸೀವ್ ಆಗಿದೆ ಎಸ್ಟಿಮೇಟೆಡ್ ರೆವಿನ್ಯೂ. ವ್ಯೂಸ್ ಬಂದು 1.2K, ಅಂದರೆ 1200 and views. ಅದರಲ್ಲಿ ನಮಗೆ pay ಮಾಡ್ತಾ ಇರೋದು ಬಂದು 1000 ವ್ಯೂಸ್ಗೆ ಜಸ್ಟ್ 31 ರುಪೀಸ್ ಅಷ್ಟೇ pay ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಒಂದು ವೀಡಿಯೋದಲ್ಲಿ 1000 ವ್ಯೂಸ್ಗೆ 31 ರುಪೀಸ್ pay ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇದು ತುಂಬ ಬೇಜಾರಾಗುವಂಥ ವಿಷಯ. ಇಲ್ಲಿ ಅಡ್ವರ್ಟೈಸರ್ pay ಮಾಡ್ತಿರೋದು how much advertisers pay ಅಂತ ಇದೆ. ಅಲ್ಲಿ ಅಡ್ವರ್ಟೈಸರ್ pay ಮಾಡ್ತಾ ಇರೋದು 72 ರುಪೀಸು. ಬಟ್ ನಮಗೆ ಅದರಲ್ಲಿ ಯೂಟ್ಯೂಬಿಂದ ಕಟ್ಟಾಗಿ ಬರ್ತಾ ಇರೋದು 31 ರುಪೀಸು. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಒಂದು ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಾವು, ಬಟ್ ಅದಕ್ಕೆ ಕರೆಕ್ಟಾಗಿ ರೆವಿನ್ಯೂ ಸಿಗದೇ ಇದ್ದಾಗ ತುಂಬಾ ಬೇಜಾರಾಗುತ್ತೆ. ನನಗೆ ಇದು ನೋಡಿದ್ಮೇಲೆ ಸಖತ್ ಬೇಜಾರಾಗಿದ್ದು. ಇದು ಬಂದು ಲಾಂಗ್ ವೀಡಿಯೋದಲ್ಲಿ ಆಯಿತು ಅಂದರೆ, ಶಾರ್ಟ್ ವೀಡಿಯೋದಲ್ಲಿ ನಿಜವಾಗ್ಲೂ ಇದಕ್ಕಿಂತ ತುಂಬ ಮೋಸ ಇದೆ. ಅದನ್ನು ತೋರಿಸ್ಬಿಡ್ತೀನಿ. ಜಾಸ್ತಿ ವ್ಯೂಸ್ ಇರೋದನ್ನೇ ನಾನು ತೋರಿಸ್ತೀನಿ, ಕಡಿಮೆ ವ್ಯೂಸ್ ಬೇಡ. ಅರೌಂಡ್ 100K views ಇರೋದ್ರನ್ನೇ ನಾನು ತೋರಿಸ್ತೀನಿ. 100K ಇದು ಶಾರ್ಟು, ರೀಸೆಂಟಾಗಿ 7 ಡೇಸ್ ಬ್ಯಾಕ್ ಅಪ್ಲೋಡ್ ಮಾಡಿರೋ ಅಂಥ ಶಾರ್ಟ್ ವಿಡಿಯೋ. ಇಲ್ಲಿ ನನ್ನ ವ್ಯೂಸ್ ಬಂದು ನೋಡಿ, ನೀವೇ ನೋಡ್ತಾ ಇರ್ಬೋದು, 1,77,000 ವ್ಯೂಸ್ ಇದೆ.
224 ಸಬ್ಸ್ಕ್ರೈಬರ್ ಈ ಒಂದು ವಿಡಿಯೋಯಿಂದಲೇ ನಮಗೆ ರಿಸೀವ್ ಆಗಿದ್ದಾರೆ. And estimated revenue is 44 rupees only. ನೋಡಿ, ಹತ್ತತ್ರ 2 lakh views ಆದ್ರೂ ನನಗೆ $1 ಕೂಡ ರಿಸೀವ್ ಆಗಿಲ್ಲ, ಜಸ್ಟ್ 44 ರುಪೀಸ್. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಇದು ನೋಡಿದಾಗ್ಲೂ. ನನಗೆ ಈ ಥರ ವ್ಯೂಸ್ ಶಾರ್ಟಲ್ಲಿ ತುಂಬಾ ಬರ್ತಾ ಇದೆ, ಓಕೆ ಅನಿಸ್ಬೋದು. ಬಟ್ ಬೇರೆಯವರಿಗೆ ಈ ರೀತಿ ವ್ಯೂಸ್ ಬಂದಾಗಲೂ ಕೂಡ ಅಮೌಂಟು ಕರೆಕ್ಟಾಗಿ ರಿಸೀವ್ ಆಗಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಆ್ಯಂಡ್ ರೆವಿನ್ಯೂ ಚೆಕ್ ಮಾಡೋದಾದರೆ, ಎಸ್, ರೆವಿನ್ಯೂ ಟ್ಯಾಬ್ ಬಂದಿದ್ದೀನಿ. ಇಲ್ಲಿ 44.20 paisa rupees receive ಆಗಿದೆ. How much make money ಅನ್ನೋದ್ರಲ್ಲೂ short ಫೀಡಿಂದನೇ ಜಾಸ್ತಿ ಇದೆ. ಆ್ಯಂಡ್ 44.20 ಎಸ್ಟಿಮೇಟೆಡ್ ರೆವಿನ್ಯೂ ನನಗೆ ರಿಸೀವ್ ಆಗಿರುವಂಥದ್ದು. ಎಂಗೇಜ್ಡ್ ವ್ಯೂಸ್ ಬಂದು 66.6K, ಅಂದರೆ ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿರೋದು. ಅರ್ಧ ನೋಡಿ ವಾಪಸ್ ಮೂವ್ ಆಗ್ತಾರಲ್ಲ, ಅದನ್ನು ಬಿಟ್ಟು ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿರೋದು ಬಂದು 66.6K ಜನ ನೋಡಿದ್ದಾರೆ. ಆ್ಯಂಡ್ ರೆವಿನ್ಯೂ ಪರ್ 1K ವ್ಯೂಸ್ಗೆ, ರೆವಿನ್ಯೂ ಪರ್ 1K ವ್ಯೂಸ್ಗೆ ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ಇದೆ, 0.66 ಅಷ್ಟೇ. ಅಂದರೆ 66 ಪೈಸೆ ಅಷ್ಟೇ ನಮಗೆ ರಿಸೀವ್ ಆಗಿರೋದು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಈ ಶಾರ್ಟಿಗೆ ಕೊಡೋ ಅಮೌಂಟ್ ಅಂತೂ ತುಂಬಾ ಬೇಜಾರಾಗತ್ತೆ, ಅಷ್ಟು ಕಡಿಮೆ ಅಮೌಂಟ್ ಕೊಡ್ತಿದ್ದಾರೆ. ನಿಜ ಹೇಳಬೇಕಂದ್ರೆ ಶಾರ್ಟು ಒಂದು 10K 20K ಅಷ್ಟೇ ಓಡೋದು ನಾರ್ಮಲ್ ಜನಕ್ಕೆಲ್ಲ. ಆ 10K 20Kಗೆ ನಮಗೆ ರಿಸೀವ್ ಆಗೋದು ಜಸ್ಟ್ 4 ರುಪೀಸ್ 5 ರುಪೀಸ್ ಅಷ್ಟೇ. ನಿಜವಾಗ್ಲೂ ತುಂಬಾ ಬೇಜಾರಾಗತ್ತೆ. ಬಟ್ ಇದಕ್ಕೂ ಒಂದು ಕಾಲ ಬರುತ್ತೆ. ಒಬ್ಬರು ಇದೇ ರೀತಿ ಎಲ್ಲರಿಗೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನಗೆ ಈ ರೀತಿ ಇದೆ ಅಂದರೆ ನಾನು ಒಬ್ರೊಬ್ರಿಗೆ ಒಂದೊಂದು ರೀತಿ ಇರುತ್ತೆ. ಬಟ್ ನ್ಯೂ ಬಿಗಿನರ್ಸ್ಗಳಿಗೆಲ್ಲ ಇದೇ ರೀತಿ ಫಿಕ್ಸ್ ಮಾಡಿರ್ತಾರೆ, 1000 ವ್ಯೂಸ್ಗೆ ಇಷ್ಟೇ ರುಪೀಸ್ ಅಂತ ಹೇಳಿ. ನ್ಯೂ ಬಿಗಿನರ್ಸ್ ಯೂಟ್ಯೂಬರ್ಸ್ಗೆ ಮಿನಿಮಮ್ ಅಂದರೆ 20 ರುಪೀಸಿಂದ 35 ರುಪೀಸ್ ಒಳಗಡೆನೆ ನಮಗೆ 1000 ವ್ಯೂಸ್ಗೆ ಅಮೌಂಟನ್ನ ಫಿಕ್ಸ್ ಮಾಡಿರ್ತಾರೆ. ಜಾಸ್ತಿ ಫೇಮಸ್ ಆಗಿರೋರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ನಮ್ಮ ಬಿಗಿನರ್ಸ್ಗಳಿಗೆಲ್ಲ 20 ರುಪೀಸಿಂದ ಜಸ್ಟ್ 35 ರುಪೀಸ್ ಒಳಗಡೆನೇ ಇರುತ್ತೆ. ಅದನ್ನು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಬೇಕು, ಎಂಗೇಜಿಂಗ್ ಆಗಿರಬೇಕು. ಎಷ್ಟೆಲ್ಲ ರೂಲ್ಸ್ ಇದೆ ಗೊತ್ತಾ? ಅಷ್ಟೆಲ್ಲ ರೂಲ್ಸ್ನ ನಾವು ಮುಗಿಸಿದ್ರೂ ನಮಗೆ ರಿಸೀವ್ ಆಗೋದು ಮಾತ್ರ ರುಪೀಸಲ್ಲಿ ಕೌಂಟ್ ಆಗುತ್ತೆ. ಸೊ ನಿಮಗೆ ಇವಾಗ ಗೊತ್ತಾಗಿರ್ಬೋದು ಅನಿಸುತ್ತೆ ನನಗೆ ಎಷ್ಟು ವ್ಯೂಸ್ ಬಂದ್ರೂ ಯಾಕೆ ನಾನು ಇನ್ನೂ YouTube payment receive ಮಾಡ್ಕೊಂಡಿಲ್ಲ ಅನ್ನೋದು. ನಿಜವಾಗ್ಲೂ ಇವತ್ತಿನವರೆಗೂ ನನ್ನ YouTube payment, total YouTube payment estimated revenue yes ತೋರಿಸ್ಬಿಡ್ತೀನಿ. ಇವತ್ತಿನವರೆಗೂ ನಾನು ರಿಸೀವ್ ಮಾಡಿರೋದು ಜಸ್ಟ್ 4126 ರುಪೀಸ್. ನಾನು ಇನ್ನೂ ಅರ್ನ್ ಮಾಡಬೇಕಾಗಿರೋದು ತುಂಬಾ ಇದೆ. ಡಾಲರ್ಸಲ್ಲಿ ಹೇಳೋದಾದರೆ ನಾವು $100 ಆದಮೇಲೆ ನಮಗೆ ಪೇಮೆಂಟ್ನ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ನನ್ನ ಡಾಲರ್ಸ್ ಬಂದು ಇನ್ನು $48 ಅಷ್ಟೇ ಕಂಪ್ಲೀಟ್ ಆಗಿರೋದು. ಇನ್ನು $52 ಕಂಪ್ಲೀಟ್ ಮಾಡೋದಿದೆ. ಖಂಡಿತ ಅದು ಮಾಡ್ತೀನಿ ಅನ್ನೋ ಹೋಪ್ ಕೂಡ ನನಗಿದೆ.
ನೋಡಿದ್ರಲ್ಲ ಯಾವ ರೀತಿ ನಮ್ಮ ಯೂಟ್ಯೂಬಲ್ಲಿ ನಮ್ಮ ಅಮೌಂಟ್ ಕೌಂಟ್ ಆಗತ್ತೆ ಅಂತ ಹೇಳಿ, ಯಾಕೆ ಮಾನಿಟೈಸೇಷನ್ ಆನ್ ಆದ್ರೂ ನಾವು ಲೇಟಾಗಿ ಪೇಮೆಂಟ್ನ ರಿಸೀವ್ ಮಾಡ್ಕೊಳ್ತೀವಿ ಅಂತ ಹೇಳಿ. ಒಂದು ಹೇಳಬೇಕಂದ್ರೆ ನನ್ನ ಚಾನಲಲ್ಲಿ ಯೂಟ್ಯೂಬ್ ಶಾರ್ಟ್ಸ್ ತುಂಬಾ ರೀಚ್ ಆಗುತ್ತೆ, ಬಟ್ ಲಾಂಗ್ ವೀಡಿಯೋ ನಿಜವಾಗ್ಲೂ ರೀಚೇ ಆಗಲ್ಲ. ಯಾವ ರೀತಿ ಲಾಂಗ್ ವೀಡಿಯೋ ಪೋಸ್ಟ್ ಮಾಡಿದ್ರು ಕೂಡ ನನಗೆ 400 ಮೇಲೆ ವ್ಯೂಸು ಬರೋದಿಲ್ಲ. ತೋರಿಸ್ತೀನಿ. ನಾನು ಒಂದು ವೀಡಿಯೋನ ಪೋಸ್ಟ್ ಮಾಡ್ತಿರ್ತೀನಿ ಎವ್ರಿ ಡೇ. ನೋಡಿ ವ್ಯೂಸ್ ನೋಡಿ, 261, 375, 207, 244, 425, 418, 316, 225, 837, 1.2K and 13K views. ಈ ರೀತಿಯೇ ನನಗೆ ರಿಸೀವ್ ಆಗಿರುವಂಥದ್ದು ವ್ಯೂಸು ಲಾಂಗ್ ವೀಡಿಯೋಗೆ. ಶಾರ್ಟ್ ವೀಡಿಯೋಗೆ ಆಲ್ಮೋಸ್ಟ್ ಚೆನ್ನಾಗಿ ರೀಚ್ ಆಗುತ್ತೆ ಶಾರ್ಟ್ ವೀಡಿಯೋ, ಬಟ್ ಯೂಸ್ ಇಲ್ಲ ಅಷ್ಟೇ. ಶಾರ್ಟ್ ವೀಡಿಯೋ ನನಗೆ ಲ್ಯಾಕ್ ಗಟ್ಟಲೆ ವ್ಯೂಸ್ ಬರುತ್ತೆ, 1000 ಗಟ್ಟಲೆ ವ್ಯೂಸ್ ಬರುತ್ತೆ, ಬಟ್ ಯೂಸ್ ಇಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ನಂದು ಒಂದು ವೀಡಿಯೋ 10K ಮೇಲೆ, ಲಾಂಗ್ ವೀಡಿಯೋ 10K ಮೇಲೆ ವ್ಯೂಸು ರೀಚ್ ಆಗಿತ್ತು. ಅದು ಹೇಗೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಫೈನಲಿ ಗೂಗಲ್ ಪೇ ರಿಸೀವ್ಡ್ ಅಂತ ಹೇಳಿ ನಾನು ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ. ಅದು ಬಂದು ವ್ಯೂಸ್ ಬಂದು 13.7K views, ಅಂದರೆ 13,000 ವ್ಯೂಸ್ನ ಪಡ್ಕೊಂಡಿದೆ. ವಾಚ್ ಅವರ್ಸ್ ಕೂಡ ನೋಡಿ, 441 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ ಆ್ಯಂಡ್ 148 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ರೆವಿನ್ಯೂ ಮಾತ್ರ 461 ರುಪೀಸ್ ಅಷ್ಟೇ. 13,000 ವ್ಯೂಸ್ಗೆ ನನಗೆ ರಿಸೀವ್ ಆಗಿರೋದು 461 ರುಪೀಸ್ ಅಷ್ಟೇ. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಆದರೆ ರೆವಿನ್ಯೂಗೆ ನೋಡಿದ್ರು, ಚೆಕ್ ಮಾಡಿದ್ರು, 1K ವ್ಯೂಸ್ಗೆ ಜಸ್ಟ್ 34 ರುಪೀಸ್ pay ಮಾಡಿದ್ದಾರೆ ಅಷ್ಟೇ ಇವರು. ಅಡ್ವರ್ಟೈಸರ್ pay ಮಾಡಿರೋದು 70 ರುಪೀಸು, ಬಟ್ ನಮಗೆ 34 ರುಪೀಸು ಯೂಟ್ಯೂಬ್ ಅವ್ರು pay ಮಾಡ್ತಾಯಿದ್ದಾರೆ. ತುಂಬಾ ಕಡಿಮೆ pay ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತು. ತುಂಬ ಜನ ಹೇಳೋ ಪ್ರಕಾರ 1000 ವ್ಯೂಸ್ಗೆ ಮುಂದೆ ರೆವಿನ್ಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ಚಾನೆಲ್ ಗ್ರೋ ಆದಮೇಲೆ ನಿಮ್ಮ ರೆವಿನ್ಯೂ ಕೂಡ ಗ್ರೋ ಆಗುತ್ತೆ ಅಂತ ಹೇಳಿ ತುಂಬ ಜನ ಹೇಳಿದ್ದಾರೆ. ಅದು ಎಷ್ಟು ನಿಜನೋ ಸತ್ಯನೋ ಗೊತ್ತಿಲ್ಲ, ಬಟ್ ನನಗೆ ಇವತ್ತಿನವರೆಗೂ ಗ್ರೋ ಆಗಿದ್ದಿಲ್ಲ, ಇನ್ನೂ ಕೆಳಗೆ ಹಾಕ್ತಾ ಇದೆ ಹೊರತು ಜಾಸ್ತಿ ಆಗ್ತಿಲ್ಲ. ಯಾವಾಗ ನಾನು YouTube payment receive ಮಾಡ್ಕೊಳ್ತೀನಿ ಅನ್ನೋದು ಗೊತ್ತಿಲ್ಲ. ನನ್ನ ಸಬ್ಸ್ಕ್ರೈಬರ್ ಬಂದು 27,000 ಸಬ್ಸ್ಕ್ರೈಬರ್ ಇದ್ದಾರೆ. ಬಟ್ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ಕೂಡ ಅಷ್ಟು ಜನಕ್ಕೆ ರೀಚ್ ಆಗ್ತಾಯಿಲ್ಲ. ಅಷ್ಟು ಜನಕ್ಕೆ ಇಲ್ಲಿ ಜಸ್ಟ್ 100 ಜನಕ್ಕೂ ಕೂಡ ಯೂಟ್ಯೂಬರು ನೋಟಿಫಿಕೇಷನ್ ಕಳಿಸ್ತಾರೆ. ಜಸ್ಟ್ 8 ಜನಕ್ಕೆ, ಇಲ್ಲ 10 ಜನಕ್ಕೆ, ಇಲ್ಲ 20 ಜನಕ್ಕೆ ಅಷ್ಟೇ ನೋಟಿಫಿಕೇಷನ್ನ ಕಳಿಸ್ತಾ ಇರೋವಂಥದ್ದು. 27,000 ಜನ ಸಬ್ಸ್ಕ್ರೈಬರ್ ಇದ್ದರು ನನ್ನ ನೋಟಿಫಿಕೇಷನ್ ಹೋಗ್ತಾರೆ, ನನ್ನ ವೀಡಿಯೋ ನೋಟಿಫಿಕೇಷನ್ ಹೋಗ್ತಾ ಇರೋದು ಜಸ್ಟ್ 10 ಜನ 20 ಜನ ಅಷ್ಟೇ. ಈ ರೀತಿಯಿಂದ ನನಗೆ ಇನ್ನೂ YouTube payment receive ಆಗಿಲ್ಲ.
ಯೂಟ್ಯೂಬ್ ಬಿಗಿನರ್ಸ್ಗೆ ಇದೆಲ್ಲ ಅರ್ಥ ಆಗುತ್ತೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಒಂದು ವೀಡಿಯೋ ಪೋಸ್ಟ್ ಮಾಡಿದ ತಕ್ಷಣ ಅಲ್ಲಿ 1,000 ವ್ಯೂಸ್ ಬಂದಿದ ತಕ್ಷಣ ಡಾಲರ್ಸ್ ಗಟ್ಟಲೆ ಅಮೌಂಟ್ ರಿಸೀವ್ ಆಗುತ್ತೆ ಅನ್ನೋದು ನಿಜವಾಗ್ಲೂ ತುಂಬಾ ಸುಳ್ಳು. ಅದೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಿಗೆ ಅಷ್ಟೇ, ನಮ್ಮಂಥ ಬಿಗಿನರ್ಸ್ಗಳಿಗೆ ಅಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ, ನೋಡಿಕೊಂಡು ಇನ್ವೆಸ್ಟ್ ಮಾಡಿ. ಜಸ್ಟ್ ಒಂದು ಟ್ರೈಪಾಡ್ ಮೇಲೆ ಅಥವಾ ರಿಂಗ್ ಲೈಟ್ ಮೇಲೆ ಇನ್ವೆಸ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಅರ್ನಿಂಗ್ಸ್ ಯಾವ ರೀತಿ ಇದೆ, ಮಾನಿಟೈಸೇಷನ್ ಆನ್ ಆದಮೇಲೆ ನಿಮ್ಮ ಅರ್ನಿಂಗ್ಸ್ ಆಗಿರ್ಬೋದು, ನಿಮ್ಮ ಟೋಟಲ್ ವ್ಯೂಸ್ ಆಗಿರ್ಬೋದು ಯಾವ ರೀತಿ ಇದೆ ಅಂತ ತಿಳ್ಕೊಂಡು ಅದಾದಮೇಲೆ ಯೂಟ್ಯೂಬ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಅಥವಾ ಹೆಲ್ಪ್ಫುಲ್ ಆಯಿತು ಅಂದರೆ ಗೊತ್ತಲ್ಲ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.